ಇಡೀ Mulbagal ತಾಲೂಕಿನ ನಗರ ಪ್ರದೇಶ ಅಂತ Mulbagal ತಾಲೂಕು ಮತ್ತು Mulbagal ಟೌನ್ನ ಒಂದು ನವೀಕರಣವನ್ನ ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ವಿ. ನೇತಾಜಿ ಕ್ರೀಡಾಂಗಣ ಅಂದ್ರೆ ಬಹು ವರ್ಷಗಳ ಕನಸಾಗಿತ್ತಿದು. ಬಹುಶಃ ಎಲೆಕ್ಷನ್ ಹೊತ್ತಿನಲ್ಲಿ ಕೂಡ ಹೇಳಿದ್ದೆ. ಸೊ ಮುಂದಿನ ದಿವಸಗಳಲ್ಲಿ ಇದ್ರ ಕನಸು ಆದಷ್ಟು ಬೇಗ ನನಸಾಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಇವತ್ತಿನ ಒಂದು ನವೀಕರಣ, ಇವತ್ತೇನು ಡಿಜಿಟಲೀಕರಣ, ಒಂದು ಹೊರಳು ಮತ್ತು ಬೆಳಕು, night and day and night ಒಂದು ಕ್ರೀಡಾಂಗಣವನ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ವಿ. ತುಂಬಾ ಅದ್ದೂರಿಯಾಗಿ ಬರ್ತದೆ. ನಾಲ್ಕು ಕಡೆ ಕೂತ್ಕೊಳ್ಳೋಕೆ ಒಂದು ಆಸನ ವ್ಯವಸ್ಥೆ, ಅದಕ್ಕೆ ಕೆನೋಪಿಗಳು, ಒಂದು ನಾಲ್ಕು ಕಡೆ ಲೈಟಿಂಗ್ ವ್ಯವಸ್ಥೆ, ಒಂದು ಟ್ರ್ಯಾಕ್ ವ್ಯವಸ್ಥೆ. ಬಹುಶಃ ನೀವೇನ್ ಬೆಂಗಳೂರಲ್ಲಿ ಒಂದು ನೈಟ್ ಸ್ಟೇಡಿಯಂ ನೋಡಿದ್ರಿ, ಒಳಾಂಗಣ ಕ್ರೀಡಾ ನೋಡಿದ್ರಿ. ಸೊ ಆ ಕ್ರೀಡಾಂಗಣಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಹುಶಃ ಏನೋ ಹನುಮನಹಳ್ಳಿ ಹತ್ರ ಪ್ರಪೋಸಲ್ ಕೊಟ್ಟಿದ್ದೀನಿ. ಇಪ್ಪತ್ತೈದು ಎಕರೆದಲ್ಲಿ ಒಂದು ದೊಡ್ಡ ಮಟ್ಟ ಕ್ರೀಡಾಂಗಣ ಅಪ್ರೂವಲ್ ಕೊಟ್ಟಿದ್ದೀನಿ. ಸಿ ಎಸ್ ಆರ್ ಅವ್ರಿಗೆ ಡಿಸ್ಕಷನ್ ಮಾಡಿದ್ದೀನಿ. ಅದಾಗಿದ ಕೂಡಲೇ ಇದನ್ನ ಒಂದು ಏನು ಒಳ ಕ್ರೀಡಾಂಗಣವನ್ನು ಮಾಡಿ ಇದನ್ನ ಏರ್ಪಾಟ್ ಮಾಡಿ ಅದಕ್ಕೆ ಅದೇ ತರ ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಸೊ ಮುಂದಿನ ದಿವಸ ಬರ್ತಕ್ಕಂಥ ಫಂಡ್ ಅಲ್ಲಿ ಇದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ನೇತಾಜಿ ಕ್ರೀಡಾಂಗಣವನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಗುದ್ದಲಿ ಪೂಜೆ ಇವತ್ತು ಏನ್ ಮಾಡ್ತಾ ಇದೀವಿ. ಏನು ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ Mulbagal ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೀತಾ ಇದಾವೆ. ಸೊ ಇದಕ್ಕೆಲ್ಲ ಏನು ಇವತ್ತು ಜನ ನಮ್ಗೆ ಅಹ್ ಇದು ಕೊಟ್ಟು ಆಶೀರ್ವಾದ ಕೊಟ್ಟು ಕಳಿಸಿದ್ದಾರೆ. ಆ ಜನ ಮೆಚ್ಚುವ ಕೆಲಸಗಳನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸರ್ ಸರ್ ಇದು ಇದು ಸದ್ಯಕ್ಕೆ ಎರಡು ಕೋಟಿ ಅಷ್ಟು, ಒಂದು ಕೋಟಿ ಬಂದಿದೆ. ಎರಡು ಕೋಟಿ ಲೇಟ್ ಆಗಿ ಅಪ್ರೂವಲ್ ಆಗ್ತದೆ, ಎರಡು ಕೋಟಿ. ಸೊ ನನ್ನ ಕಡೆಯಿಂದ ಒಂದು ಕೋಟಿ, ಮೂರು ಕೋಟಿಯಲ್ಲಿ ಇದನ್ನ ಒಳ ಕ್ರೀಡಾಂಗಣವನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್. ಮೂರು ಕೋಟಿದಲ್ಲಿ ವ್ಯವಸ್ಥೆ ಮಾಡ್ಕೊಡಿ. ಸದ್ಯಕ್ಕೆ ಒಂದು ಕೋಟಿ ಬಿಡುಗಡೆ ಬಂದಿದೆ. ಸೊ ಇದರಲ್ಲಿ ಅದಲ್ವಾ. ಸೊ ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ, ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ ಡಿ ಸಿ ಇದರಿಂದ. ಸೊ ಇನ್ನೊಂದು ಕೋಟಿ ಕೇಳ್ತಾ ಇದ್ದೀನಿ, ಮೇಡಮ್ ರೆಡಿ ಇದ್ದಾರೆ. ಅದನ್ನ ಲೇಟರ್ ಆನ್ ಡಿಸ್ಕಷನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ಹಾಕ್ಸ್ಕೊಡ್ತೀನಿ.
ರಾಜಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಅಸ್ಮಿನ್ ಸ್ಥಳೇ ಚ ಭೂವರಾಹ ಸ್ವಾಮಿ ವಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಗಂಧಾಢ್ಯಗಂಧೋತ್ಸವಾನ್ ಆಗ್ರಹಿ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಭವೇ ದಿವ್ಯೈಃ ನಾನಾಗಂಧೇ ಸಮುಖತಾಂ ಆಗ್ರಹಿ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಭೂವರಾಹ ಪುಷ್ಪಾಣಿ ಸಮರ್ಪಯಾಮಿ ಧ್ಯಾನಾದಿ. ನಾನು ಒಂದೇ ಹೇಳಿ రెండో ఏటు కూడా లేదు. ಅಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮರ್ಭವತೆ ಸರ್ವಸ್ಯಾಪ್ನೆ ಸರ್ವಸ್ಯ ಜಿಷ್ಠೆ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತೆ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತೆ ಮಧುಭ್ಯೋ ಸಾನೇತೆ ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನಃ ಯುಸ್ತೇಜೋ ದದಾತೆ ಮಾನೋಹಗಂ ಸೇಜ್ಜಾತವೇದೋ ಗಾವಶಂ ಪುರುಷಂ ಜಗತ್ ಅಪಿ ಪ್ರದಕ್ಷಯಃ ಗಹಸ್ತ್ರಿಯಾಮಃ ಪರಿಪಾಲಯ. ಭೂವರಾಹಸ್ವಾಮಿನೇ ನಮಃ.
ಮಂಗಳನೀರಾಜನಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಯೋ ವೇದಾದೋ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಮೇ ಅಪ್ಸು ಮೇ ಸೋಮೋಹ ಪ್ರವೀದಂತರ್ವಿಶ್ವಾನಿ ಭೇಷಜ ಅಗ್ನಿಂಚ ವಿಶ್ವಮಾಪಶ್ಚ ವಿಶ್ವೇತಿಪದೇಶಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂವತೆ ಸಹಸ್ರ ಅಕ್ಷರಾ ಪರಮೇಭ್ಯೋ ಮಗಂ ದಧೆ ಆಪ್ಯಾಯಸ್ತು ಸಮೇದುಧೆ ವಿಶ್ವತಃ ಮೃಷ್ಣಿಯಂ ಭವಾವಾಜಸ್ಯ ಸಂಗತೆ. ಇದಂ ಚ ಅಗ್ನಿಂಚ ವಿಶ್ವಾಪಶ್ಚ ವಿಶ್ವಭೇಷಜೀಃ ಗೌರೇರ್ಮಾಯಸಲ್ಲಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಚಂದ್ರಫಲಂ ತದೇವ ವಿದ್ಯಾಫಲಂ ದೈವಫಲಂ ತದೇವ ಲಕ್ಷ್ಮೀಪದೇ ತೇಂದ್ರಿಯಗಂ ಸ್ಮರಾಮಿ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂದ್ರಿಯಗಂ ಸ್ಮರಾಮಿ. ಅಯಂ ಮುಹೂರ್ತಸ್ತು ಮಹೋತ್ಸವ ಪ್ರತಿಷ್ಠಿತಮಸ್ತು. ಶುಲ್ಯ ಶಂಕುಸ್ಥಾಪನ ಮುಹೂರ್ತಸ್ಸು ಮುಹೂರ್ತ ವಿಸ್ತನ ಗೃಹ್ಣಂತು.
ಚನಕ್ಕೆನ ಬೇಕಲ್ಲ ಮಣ್ಣು ಇರು
ಹಂಗೆ
ಅಟ್ಟೇನಾ?
ಹ್ಮ್ ಸುಮುಹೂರ್ತೋ ಅಸ್ತು ಪ್ರತಿಷ್ಠಿತಮಸ್ತು. ಭೂವರಾಹ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಆಸ್ತಿರತಿ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.